ನಮಸ್ತೆ ಹೊಸದುರ್ಗದ ರೈತ ಬಾಂಧವರೇ. ನೋಡ್ರಿ, ಒಂದು ಅರವತ್ತು ದಿನದ ಒಂದು ಚೆಂಡು ಹೂವು ಇದು ಮಾರ್ಕೆಟಿಗೆ ಹೋಗಲಿಕ್ಕೆ ರೆಡಿಯಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಮತ್ತೊಂದು, ಅವ್ನು ಚೆಂಡು ಹೂ ಹಾಕ್ತಾನೆ ಇವ್ನು ಚೆಂಡು ಹೂ ಹಾಕ್ತಾನೆ ಅಂತೇಳಿ ನೀವು ಚೆಂಡು ಹೂ ಹಾಕಕ್ಕೆ ಹೋಗ್ಬೇಡ್ರಿ. ಕರೆಕ್ಟಾಗಿ ಅವುಗಳ ಪಾಲನೆ ಪೋಷಣೆ ಮಾಡಂಗಿದ್ರೆ ಮಾತ್ರ ಚೆಂಡು ಹೂ ಹಾಕ್ರಿ. ಇದನ್ನ ಯಾಕೆ ಈ ಮಾತು ಯಾಕೆ ಹೇಳ್ತಿದ್ದೀನಿ ಅಂದರೆ, ಈಗ ನೀವು ಚೆಂಡು ಹೂ ಹಾಕಿ ನಿಮ್ಮ ಒಬ್ರಿಗೆ ಲಾಸ್ ಆಯ್ತು, ನೀವು ಮಾಡಿರೋ ಒಂದು ಇದರಿಂದ ನಿಮಗೆ ಲಾಸ್ ಆಯಿತು ಅಂದರೆ ಮತ್ತೆ ಬೆಳೆಯುವ ಬೆಳೆಗಾರರು ಏ ಚೆಂಡು ಹೂ ಲಾಸಪ್ಪ ಲಾಸಪ್ಪ ಅಂತಾರೆ. ಕಷ್ಟಪಟ್ಟು ಮಾಡಿದ್ರೆ ಯಾವುದ್ರಲ್ಲೂ ಲಾಸ್ ಆಗಲ್ಲ ಸ್ನೇಹಿತರೆ. ನೋಡಿ, ಮಾರ್ಕೆಟಿಗೆ ಹೋಗ್ಲಿಕ್ಕೆ ರೆಡಿಯಾಗಿ ನಿಂತಿರುವಂಥ ಒಂದು ಚೆಂಡು ಹೂ ಇದು. ಹಾಗೆ ನಮ್ಮ ರೈತರ ಪರಿಸ್ಥಿತಿ ಏನಪ್ಪ ಅಂದರೆ, ನಮ್ಮ ಮುಗ್ಧತೆಯನ್ನು ಜನ ಮಿಸ್ಯೂಸ್ ಮಾಡ್ಕೊತಾ ಇದ್ದಾರೆ. ಏ ಐರನ್ ಶರ್ಟ್ ಹಾಕ್ಯಂದು ಪ್ಯಾಂಟ್ ಹಾಕ್ಯಂದು ಬ್ಲಾಕ್ ಶೂ ಹಾಕ್ಯಂದು ಬಂದ ಅಂದರೆ ಅವನು ಸರ್ ನಮಸ್ತೆ ಸರ್ ನಮಸ್ತೆ ಅಂತಾರೆ. ನಮ್ದು ಹೆಗಲ್ ಮ್ಯಾಗಲ್ ಟವಲ್ ನೋಡಿ, ಏ ಬರಲ್ಲ ಈ ಚೀಲ ತೆಗೆದು ಅಲ್ಲಿಗೆ ಹಾಕು, ಇವು ತಗೊಂಡು ಮಾರ್ಕೆಟಿಗೆ ಹೋದೆ ಅಂದರೆ ಹೂ ತೂಕ ಮಾಡಿ ಆತು ತೂಕ ಮಾಡಿ ಏ ತಗೊಂಡೋಗಿ ಅಲ್ಲಿಗೆ ಅಂಗಡಿ ತಗೊತ್ತಾಕು ಅಂತಾರೆ. ನಮ್ಮ ಮುಗ್ಧತೆಯನ್ನು ಜನ ಮಿಸ್ಯೂಸ್ ಮಾಡ್ಕೊಂತಿದ್ದಾರೆ. ಲೇ ನಾನು ಅಂಗಡಿ ತನಕ ಮಾತ್ರ ತರೋದು, ಬೇಕಿದ್ರೆ ತಗೊಂಡೋಗಿ ಹಾಕ್ಯಳ, ಇಪ್ಪತ್ತು ರೂಪಾಯಿ ಅವನಿಗೆ ರಾಮಲ್ಲಿ ಕೊಟ್ಟು ಮಾಡಿಸ್ಕೊಳ ಅಂತ ಹೇಳ್ಬೇಕು ನಾವು. ನಮ್ಮ ಮುಗ್ಧತೆಯನ್ನು ಮಿಸ್ಯೂಸ್ ಮಾಡ್ಕೊತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ತುಂಬ ಕಷ್ಟಪಟ್ಟು ಮಾಡಿದ್ದೀನಿ ನಾನು.